ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಈ ವಿಡಿಯೋ ಹೊಸದಾಗಿ ಕಲಿಯೋರಿಗೆ ಮಾತ್ರ. ಈ ವಿಡಿಯೋದಲ್ಲಿ ಏನು ಅಂದರೆ, ಈಗ ನಾರ್ಮಲಾಗಿ ನಮಗೊಂದು ಮೆಜರ್ಮೆಂಟ್ ಬ್ಲೌಸ್ನ ಕೊಡ್ತಾರೆ. ಅದರಲ್ಲಿ ಸ್ಲೀವ್ಸು ನಾರ್ಮಲ್ ಸ್ಲೀವ್ಸ್ ಇರುತ್ತೆ, ಓಕೆನಾ. ಆ ನಾರ್ಮಲ್ ಸ್ಲೀವ್ಸು ಇದ್ದಾಗ ಅವರು ಕಸ್ಟಮರ್ಸ್ ಆಗಿರ್ಬೋದು ಇಲ್ಲ ನಿಮಗೆ ಆಗಿರ್ಬೋದು, ಅದನ್ನು ಕ್ಯಾಪ್ ಸ್ಲೀವ್ಸ್ ಮಾಡಬೇಕಂದ್ರೆ ಯಾವ ರೀತಿ ಕಟಿಂಗ್ ಮಾಡೋದು, ಮತ್ತು ಎಲ್ಬೋ ಸ್ಲೀವ್ಸ್ ಬೇಕು ಅಂದರೆ ಯಾವ ರೀತಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು, ತ್ರೀ ಫೋರ್ತ್ ಬೇಕು ಅಂದರೆ ಯಾವ ರೀತಿ ಕಟಿಂಗ್ ಮಾಡೋದು. ಈಗ ನಾರ್ಮಲ್ ಸ್ಲೀವ್ಸಿಂದ ಈ ರೀತಿ ಕ್ಯಾಪ್ ಸ್ಲೀವ್ಸ್ ಆಗಿರ್ಬೋದು, ಹಾಫ್ ಸ್ಲೀವ್ಸು ಮತ್ತು elbow sleeves, three fourth, full length, ಈ ರೀತಿ ನಾರ್ಮಲ್ ಸ್ಲೀವ್ಸು ಈ ಲೆಂತ್ ಏನು ಜಾಸ್ತಿ ಆಗುತ್ತೋ ಈ ರೀತಿ ಲೆಂತು ಲೂಸು ಮತ್ತು ಜಾಸ್ತಿ ಆದಾಗ ಇದನ್ನು ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು, ಕಟಿಂಗ್ ಮಾಡಬೇಕು ನಾರ್ಮಲ್ ಸ್ಲೀವ್ಸಿಂದ ಅನ್ನೋದು ಹೊಸ್ದಾಗಿ ಕಲಿಯೋರಿಗೆ ಡೌಟ್ ಇದ್ದೇ ಇರುತ್ತೆ. ಈ ವಿಡಿಯೋ ಅದಕ್ಕೆ ನಾನು ನಿಮಗೆ ತಿಳಿಸಿರೋದು ಹೊಸ್ದಾಗಿ ಕಲಿಯೋರಿಗೆ ಮಾತ್ರ. ಆಲ್ರೆಡಿ ನಿಮಗೆ ಗೊತ್ತಿದ್ದರೆ ಈ ರೀತಿ ನಾರ್ಮಲ್ ಸ್ಲೀವ್ಸಿಂದ ಈ ರೀತಿ ಬೇರೆ ಬೇರೆ ಲೆಂತು ಲೂಸು ಇರುವಂಥ ಸ್ಲೀವ್ಸ್ನ ಕಟಿಂಗ್ ಮಾಡೋದು ಗೊತ್ತಿದ್ದರೆ ವಿಡಿಯೋನ ಸ್ಕಿಪ್ ಮಾಡಿ, ಗೊತ್ತಿಲ್ಲ ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸ್ದಾಗಿ ಕಲಿಯೋರಿಗೆ ಈ ವಿಡಿಯೋ ಅನುಕೂಲ ಆಗುತ್ತಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನೊಂದು ನಾರ್ಮಲ್ ಒಂದು ಅಳತೆ ಬ್ಲೌಸ್ನ ತೊಗೊಂಡಿದ್ದೀನಿ, ನಾರ್ಮಲ್ ಸ್ಲೀವ್ಸು. ಅದರಿಂದ ನಿಮಗೆ ಈ ತ್ರೀ ಫೋರ್ತು ಎಲ್ಬೋ ಸ್ಲೀವ್ಸು ಮತ್ತು ಕ್ಯಾಪ್ ಸ್ಲೀವ್ಸು ಇದಕ್ಕೆಲ್ಲ ಆರ್ಮಲ್ ಡೌನಿಂಗ್ ಯಾವ ರೀತಿ ಮಾರ್ಕ್ ಮಾಡೋದು, ಸ್ಲೀವ್ ಲೆಂತ್ ಯಾವ ರೀತಿ, ಸ್ಲೀವ್ ಲೂಸ್ ಯಾವ ರೀತಿ ಮಾರ್ಕ್ ಮಾಡೋದು, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಇದು ನಾರ್ಮಲ್ ಸ್ಲೀವ್ಸ್ ಬ್ಲೌಸು, ಓಕೆನಾ, ಹಾಫ್ ಸ್ಲೀವ್ಸು. ಓಕೆ, ಮೆಜರ್ಮೆಂಟ್ಸು ಯಾವುದೇ ಆಗಿರಲಿ, ಯಾವ ಚೆಸ್ಟ್ ಮೆಜರ್ಮೆಂಟ್ಸೇ ಆಗಿರಲಿ, ನಾನು ಸ್ಲೀವ್ಸ್ ಬಗ್ಗೆ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಓಕೆ, ಯಾವುದೇ ಅಳತೆ ಬ್ಲೌಸ್ ಆಗಿರಲಿ, ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಆಗಿರಲಿ, ಈಗ ಹೊಸ್ದಾಗಿ ಕಲಿಯೋರು ಏನಂದರೆ ಈ ರೀತಿ ಹಾಫ್ ಸ್ಲೀವ್ಸ್ ಬ್ಲೌಸ್ನ ಕೊಟ್ಟಾಗ, ಅಳತೆ ಬ್ಲೌಸ್ನ ಕೊಟ್ಟಾಗ elbow sleeves, cap sleeves, length sleeves ಈ ರೀತಿ ಬೇರೆ ಸ್ಲೀವ್ಸ್ ಬೇಕು ಅಂತ ಕೇಳಿದರೆ ಅದಕ್ಕೆ ಯಾವ ರೀತಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು ಅನ್ನೋದು ಸಿಂಪಲ್ ವಿಡಿಯೋ. ಓಕೆ, ಇದಕ್ಕೆ ಏನು ಮಾಡಬೇಕಂದ್ರೆ ಈ ರೀತಿ half sleeves half sleeves blouse ಅಳತೆ ಬ್ಲೌಸ್ನ ಕೊಟ್ಟಾಗ ಕ್ಯಾಪ್ ಸ್ಲೀವ್ಸ್ ಬೇಕು ಅಂದರೆ ಜನ್ರಲ್ಲಾಗಿ ಮೂರು ಇಂಚ್, ಓಕೆನಾ, ಮೂರು ಇಂಚ್ ಒಳಗಡೆ ಇದ್ದರೆ ಕ್ಯಾಪ್ ಸ್ಲೀವ್ಸು, ಮೂರು ಇಂಚ್ ಮೇಲೆ ಇದ್ದರೆ ಹಾಫ್ ಸ್ಲೀವ್ಸು. ನಿಮ್ಮ ಕ್ಯಾಪ್ ಸ್ಲೀವ್ಸ್ ಬೇಕಂದರೆ ಮೂರು ಇಂಚು ಮೆಜರ್ಮೆಂಟು ನೀವು ಬಾಡಿ ಮೆಜರ್ಮೆಂಟ್ಸು ಇನ್ನೊಂದು ಸರಿ ತೊಗೊಳ್ಬೇಕು. ಈ ರೀತಿ ಬ್ಲೌಸು ಅಳತೆ ಬ್ಲೌಸ್ ಕೊಟ್ಟಾಗ ನೆಕ್ಸ್ಟು ಬೇರೆ ಲೆಂತ್ ಸ್ಲೀವ್ಸ್ ಬೇಕು ಅಂತ ಕೇಳಿದರೆ ಎಷ್ಟು ಇಂಚ್ ಬೇಕು ಲೆಂತು ಅನ್ನೋದು ನೀವು ಒಂದು ಸಾರಿ ಮೆಜರ್ಮೆಂಟ್ಸ್ ತೊಗೊಳ್ಬೇಕು. ಶೋಲ್ಡರಿಂದ ಕ್ಯಾಪ್ ಸ್ಲೀವ್ಸ್ ಆಗಿರ್ಬೋದು, ಇಲ್ಲಾಂದರೆ ಎಲ್ಬೋ ಸ್ಲೀವ್ಸು, ಇಲ್ಲ ತ್ರೀ ಫೋರ್ತ್ ಇಲ್ಲ ಫುಲ್ ಸ್ಲೀವ್ಸ್ ಲೆಂತು ಮತ್ತು ಲೂಸು, ಈ ಎರಡು ಮೆಜರ್ಮೆಂಟ್ ಕಂಪಲ್ಸರಿ ತೊಗೊಳ್ಳೇಬೇಕು. ತೊಗೊಂಡಿಲ್ಲ ಅಂದರೆ ಕಟಿಂಗ್ ಮಾಡೋದಕ್ಕೆ ಬರೋದಿಲ್ಲ, ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇನ್ನು ಹಾರ್ಮಲ್ ಡೌನಿಂಗು, ಆರ್ಮಲ್ ರೌಂಡಿಂಗು ಅಳತೆ ಬ್ಲೌಸ್ನಲ್ಲಿ ಏನಿರುತ್ತೋ ಅದರ ಪ್ರಕಾರ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ಬೋದು, ಓಕೆನಾ. ಉದಾಹರಣೆಗೆ ಈಗ ಫಸ್ಟು ನಿಮಗೆ ಕ್ಯಾಪ್ ಸ್ಲೀವ್ಸ್ನ ತೋರಿಸ್ಕೊಡ್ತೀನಿ. ಲೈನಿಂಗು ಈ ರೀತಿ ಇರುತ್ತೆ, ಓಕೆನಾ. ಯಾವುದೇ ಸ್ಲೀವ್ಸ್ನ ಕಟ್ ಮಾಡಬೇಕಾದ್ರೂ ಈ ರೀತಿ ಇನ್ನೊಂದು ಡಬಲ್ ಫೋಲ್ಡಿಂಗ್ನ ಮಾಡ್ಕೊಳ್ಬೇಕು.
ಫಸ್ಟು ಲೈನಿಂಗು ನೀಟಾಗಿ ಮಾರ್ಕಿಂಗ್ ಮಾಡಿಕೊಂಡು ಐರನ್ ಮಾಡ್ಕೊಂಡ ನಂತರ ಈ ರೀತಿ ಲೈನಿಂಗು ಸ್ಟ್ರೈಟ್ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು. ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಳಿ. ಓಕೆ, ಕ್ಯಾಪ್ ಸ್ಲೀವ್ಸ್ ಅಂದರೆ ಈಗ ನಾನು ತಿಳಿಸ್ದಂಗೆ ಮೂರು ಇಂಚ್ ಒಳಗಡೆ ಇದ್ದರೆ ಅದು ಕ್ಯಾಪ್ ಸ್ಲೀವ್ಸ್. ಓಕೆನಾ? ಈಗ ಮೂರು ಇಂಚ್ ರೆಡಿ, ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ. ಇದರಲ್ಲಿ ಕ್ಯಾಪ್ ಸ್ಲೀವ್ಸ್ ಏನು ಬರುತ್ತೋ ಈ ಕ್ಯಾಪ್ ಸ್ಲೀವ್ಸ್ ಪ್ರತಿಯೊಂದು ಕ್ಯಾಪ್ ಸ್ಲೀವ್ಸ್ಗೂ ಹಾರ್ಮೋಲ್ ಡೌನಿಂಗು ನಾವು ಬಾಡಿ ಮೆಜರ್ಮೆಂಟ್ಸ್ ಪ್ರಕಾರ ತೊಗೊಳೋದಕ್ಕೂ ಬರೋಲ್ಲ, ಫಾರ್ಮುಲಾ ಪ್ರಕಾರನೂ ಬರೋದಿಲ್ಲ, ಮತ್ತು ಅಳತೆ ಬ್ಲೌಸ್ ಪ್ರಕಾರನೂ ಬರೋದಿಲ್ಲ. ಇದಕ್ಕೆ ಏನು ಮಾಡಬೇಕು ಕ್ಯಾಪ್ ಸ್ಲೀವ್ಸ್ಗೆ ಅಂದರೆ ಜನ್ರಲ್ಲಾಗಿ ಒಂದು ಇಂಚು, ಅಂದರೆ ಈ ಲೆಂತ್ ಈ ಮಾರ್ಕ್ ಇದೆಯಲ್ವ ಇದಕ್ಕಿಂತ ಮೇಲೆ ಒಂದು ಇಂಚು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಇಲ್ಲಿಂದ ಇಲ್ಲಿಗೆ ಆರ್ಮಲ್ ಡೌನಿಂಗ್ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಯಾಕಂದರೆ ಇಲ್ಲಿ ಮಿನಿಮಮ್ ಅರ್ಧ ಇಂಚ್ ಗ್ಯಾಪ್ ಆದರೂ ಇರಬೇಕು. ನಾವು ಒಂದು ಇಂಚ್ ಬಿಟ್ವಿ, ಇಲ್ಲಿವರೆಗೂ ಕಟ್ ಮಾಡಿದ್ವಿ ಅಂದರೆ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚ್ ಹೋದರೆ ಇನ್ನು ಅರ್ಧ ಇಂಚ್ ಮಾತ್ರನೇ ಮಿಕ್ಕಿರುತ್ತೆ, ಅಷ್ಟಾದರೂ ಇರಲೇಬೇಕು. ಓಕೆನಾ? ಇಲ್ಲ ಅಂದರೆ ಕಂಪ್ಲೀಟ್ ಮಾರ್ಜಿನ್ ಇಲ್ದಂಗೆ ಕಟ್ ಮಾಡ್ಬೋದು. ನೀವು ಜಸ್ಟ್ ಒಂದು ಅರ್ಧ ಇಂಚು ಈ ಮಾರ್ಕಿಂದ ಒಂದು ಅರ್ಧ ಇಂಚ್ ಬಿಟ್ಟರೆ ಇಲ್ಲಿಗೆ ರೆಡಿ ಕಟ್ ಮಾಡಿದರೆ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಅದು ಮಾರ್ಜಿನ್ನೇ ಇರೋದಿಲ್ಲ. ಓಕೆನಾ? ನಾರ್ಮಲ್ ಅಂದರೆ ಒಂದು ಇಂಚು, ಇಲ್ಲ ವೆಸ್ಟರ್ನ್ ಪ್ಯಾಟ್ರನ್ ಟೈಪ್ ಬೇಕು ಅಂದರೆ ಅರ್ಧ ಇಂಚು. ಕ್ಯಾಪ್ ಸ್ಲೀವ್ಸ್ಗೆ ಅಳತೆ ಬ್ಲೌಸ್ ಪ್ರಕಾರ ನಾವು ಕಟ್ ಮಾಡೋದಾದರೆ ಹಾರ್ಮೋಲ್ ರೌಂಡಿಂಗ್ ಒಂದು ಬೇಕಾಗುತ್ತೆ. ಅದು ಯಾವ ರೀತಿ ಅಂದರೆ ನಾವು ಲೆಂತು ಮತ್ತು ಸ್ಲೀವ್ ಲೂಸು ಮಾರ್ಕಿಂಗ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ನ ಮಾರ್ಕಿಂಗ್ ಮಾಡ್ಕೊಂಡ ನಂತರ ಬ್ಲೌಸು ನೋಡಿ, ಈ ಬ್ಲೌಸ್ನ ಲೆಂತ್ ಮಾರ್ಕ್ ಹತ್ರ ಇಟ್ಕೊಳ್ಬೇಕು. ಈಗ ಇದು ರೆಡಿ ಲೆಂತ್ ಅಲ್ವ ಮೂರು ಇಂಚು, ಈ ಶೋಲ್ಡರ್ ಸ್ಟಿಚ್ ಇದೆ ಅಲ್ವ ಸ್ಲೀವ್ ಅಟ್ಯಾಚ್ ಮಾಡಿರೋದು, ಅದು ಕರೆಕ್ಟಾಗಿ ಈ ಮಾರ್ಕ್ ಹತ್ರ ಈ ರೀತಿ ಇಟ್ಕೊಂಡು ನೋಡಿ, ಈ ಆರ್ಮೋಲ್ ಡೌನಿಂಗ್ ಮಾರ್ಕ್ ಹತ್ರ ಬ್ಲೌಸ್ನ ಈ ರೀತಿ ಟೈಟಾಗಿ ಎಳೆದು ಆರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡ ನಂತರ ಇಲ್ಲಿಂದ ಸ್ಲೀವ್ ಲೂಸ್ಗೆ ಈ ರೀತಿ ಕ್ರಾಸಾಗಿ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಸ್ಲೀವ್ ಲೂಸು ಆಲ್ಮೋಸ್ಟ್ ಲೂಸೇ ಬರುತ್ತೆ, ಫುಲ್ ಟೈಟ್ ಫಿಟ್ಟಿಂಗ್ ಬರೋದಿಲ್ಲ. ಕ್ಯಾಪ್ ಸ್ಲೀವ್ಸು ಸ್ಲೀವ್ ಲೂಸ್ ಬರುತ್ತೆ, ಟೈಟ್ ಫಿಟ್ಟಿಂಗು ಬರೋದಿಲ್ಲ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದು ತುಂಬ ಕ್ರಾಸ್ ಮಾಡಬಾರ್ದು, ಒಂದು ಅರ್ಧ ಮುಕ್ಕಾಲು ಇಂಚು ಕ್ರಾಸ್ ಇರಬೇಕು. ಈ ರೀತಿ ಈ ರೀತಿ ಕ್ರಾಸ್ ಬರಬಾರ್ದು. ನೀವು ಬಂತು ಈ ರೀತಿ ಕ್ರಾಸ್ ಅಂದರೆ ಈಗ ಒಂದು ವೇಳೆ ಏನು ಗೊತ್ತಾ, ಸ್ಲೀವ್ ಲೂಸು ಈಗ ಇದು ಆರೂವರೆ ಇಂಚ್ ಇಟ್ಟಿದ್ದೀನಿ. ಓಕೆನಾ? ಒಂದು ವೇಳೆ ಇದು ಐದು ಇಂಚೆ ಇತ್ತು ಕಸ್ಟಮರ್ಸ್ದು, ಐದೂವರೆ ಇಂಚ್ ಇತ್ತೆ ಅನ್ ಇತ್ತು ಅಂದ್ಕೊಳ್ಳಿ. ಓಕೆನಾ? ಅಷ್ಟು ಇಡೋ ಆಗಿಲ್ಲ, ಸ್ಲೀವ್ನ ಲೂಸ್ ಮಾಡಲೇಬೇಕು. ಯಾಕೆ ಅಂದರೆ ಇದು ಈ ರೀತಿ ಕ್ರಾಸ್ ಬರಬಾರ್ದು, ಇಷ್ಟೇ ಇರಬೇಕು, ಅರ್ಧ ಮುಕ್ಕಾಲು ಇಂಚ್ ಕ್ರಾಸ್ ಇರಬೇಕು. ಹಾರ್ಮೋಲ್ ಡೌನಿಂದ ಸ್ಲೀವ್ ಲೂಸ್ಗೆ ಅರ್ಧ ಮುಕ್ಕಾಲು ಇಂಚ್ ಮಾತ್ರ ಕ್ರಾಸ್ ಇರಬೇಕು ಅಷ್ಟೇ, ತುಂಬ ಕ್ರಾಸು ಇರಬಾರ್ದು. ಸಾಧ್ಯವಾದರೆ ಸ್ಟ್ರೈಟ್ ಇದ್ರೂ ಓಕೆನೇ. ಸ್ಲೀವ್ ಲೂಸ್ ಮಾತ್ರ ಕ್ಯಾಪ್ ಸ್ಲೀವ್ಸ್ಗೆ ಸ್ಲೀವ್ ಲೂಸು ಜಾಸ್ತಿನೇ ಬರುತ್ತೆ, ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಮತ್ತು ಹಾರ್ಮೋಲ್ ರೌಂಡಿಂಗು ಮಾರ್ಕ್ ಮಾಡಿದ ನಂತರ ಎಕ್ಸ್ಟ್ರಾ ಮಾರ್ಜಿನ್ನು ಸ್ಲೀವ್ಸ್ದು ಆರ್ಮೋಲ್ ಶೇಪು ಫ್ರಂಟ್ ಬ್ಯಾಕು ಈ ರೀತಿ ನೋಡಿ, ಮಾರ್ಕರಿಂದ ಬ್ಯಾಕ್ ಸೈಡ್ ಆರ್ಮೋಲ್ ಶೇಪು ಹಾಗೆ ಫ್ರಂಟ್ ಸೈಡ್ ಆರ್ಮೋಲ್ ಶೇಪು ಮಾರ್ಕರಿಂದ ನೀವು ನೀಟಾಗಿ ಫಸ್ಟು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡ ನಂತರನೇ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳಿ. ಇದು ಕ್ಯಾಪ್ ಸ್ಲೀವ್ಸು. ನಮಗೆ ಕ್ಯಾಪ್ ಸ್ಲೀವ್ಸ್ಗೆ ಅಳತೆ ಬ್ಲೌಸಿಂದ ಆರ್ಮೋಲ್ ರೌಂಡಿಂಗ್ ಮಾರ್ಕ್ ಮಾತ್ರನೇ ಬೇಕಾಗುತ್ತೆ, ಆ ಈ ಮೆಜರ್ಮೆಂಟ್ಸ್ ಮಾತ್ರನೇ ಬೇಕಾಗುತ್ತೆ. ಇನ್ನು ಮಿಕ್ಕರ ಮೆಜರ್ಮೆಂಟ್ಸು ನಾನು ಯಾವ ರೀತಿ ಆದರೆ ನಿಮಗೆ ತಿಳಿಸ್ಕೊಟ್ಟಿದ್ದೀನೋ ಆ ರೀತಿ ಫಾಲೋ ಮಾಡಿ. ಓಕೆನಾ? ಇದು ಕ್ಯಾಪ್ ಸ್ಲೀವ್ಸ್. ಇದರಲ್ಲಿ ನೀವು ಫ್ರಂಟು ಮತ್ತು ಬ್ಯಾಕು ಆರ್ಮೋಲ್ ಶೇಪ್ನ ಕಟ್ ಮಾಡ್ಕೊಳ್ಳಿ. ಇದು ಕ್ಯಾಪ್ ಸ್ಲೀವ್ಸ್ ಆಯ್ತಲ್ವ. ನೆಕ್ಸ್ಟು ಹಾಫ್ ಸ್ಲೀವ್ಸ್ ಅಂದರೆ ಈಗ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ. ಅಂದರೆ ಹಾಫ್ ಸ್ಲೀವ್ಸ್ ಅಂದರೆ ಮಿನಿಮಮ್ ಒಂದು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆನಾ? ಹಾಫ್ ಹಾಫು ಸ್ಲೀವ್ಸ್ ಅನ್ನೋದು ಲಾಸ್ಟ್ ಹಾಫ್ ಸ್ಲೀವ್ಸು ಈಗ ಒಂದು ನಲವತ್ತೆರಡು ನಲವತ್ತ್ನಾಲ್ಕು ಇಂಚ್ವರೆಗೂ ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ ಒಂದು ಆರೂವರೆ ಏಳು ಇಂಚ್ವರೆಗೂ ಬರ್ಬೋದು ಹಾಫು ಸ್ಲೀವ್ಸ್ ಲೆಂತು. ಓಕೆನಾ? ಇನ್ನು ಈ ನಾವು ಮೂವತ್ತು ಮೂವತ್ತೆರಡು ಈ ರೀತಿ ನೋಡಿಕೊಂಡ್ರೆ ನಾಲ್ಕು ಇಂಚು ನಾಲ್ಕೂವರೆ ಇಂಚು ಮತ್ತು ಐದು ಐದೂವರೆ ಇಂಚು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಒಂದೊಂದು ಅರ್ಧ ಇಂಚು ಸ್ಲೀವ್ ಲೆಂತ್ ಜಾಸ್ತಿ ಇರ್ಬೋದು. ಅದು ನಾರ್ಮಲ್ಲು ಸ್ಟ್ಯಾಂಡರ್ಡ್ ಮೆಜರ್ಮೆಂಟು. ಇದು ಅಷ್ಟೇ, ನೀವು ಲೈನಿಂಗ್ ಯಾವುದೇ ಬ್ಲೌಸ್ನ ಯಾವುದೇ ಸ್ಲೀವ್ಸ್ನ ಕಟ್ ಮಾಡಬೇಕಾದ್ರೆ ಫಸ್ಟು ಲೈನಿಂಗು ಸ್ಟ್ರೈಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಮಾರ್ಜಿನ್ನು ಒಂದು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಇದಾದ ನಂತರನೇ ನೆಕ್ಸ್ಟು ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಈಗ ಇದು ನಾರ್ಮಲ್ ಸ್ಲೀವು, ಓಕೆನಾ? ಹಾಫ್ ಸ್ಲೀವ್ಸು. ಇದು ಹಾಫ್ ಸ್ಲೀವ್ಸು ಯಾವ ರೀತಿ ಇದೆಯೋ ಅದೇ ರೀತಿ ಕಟ್ ಮಾಡೋದಾದರೆ ಫಸ್ಟು ಸ್ಲೀವ್ ಲೆಂತ್ನ ಈ ಮಾರ್ಕಿಂದ ಮೇಲೆ ನೋಡಿ, ಸ್ಲೀವ್ ಲೆಂತು ಎಷ್ಟಿದೆಯೋ ಅದಕ್ಕೊಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನಂತರ ಅಳತೆ ಬ್ಲೌಸಲ್ಲಿ ಸ್ಲೀವ್ ಲೂಸು, ಅಳತೆ ಬ್ಲೌಸಲ್ಲಿ ಸ್ಲೀವ್ ಲೂಸು ರೈಟ್ ಹ್ಯಾಂಡು ನೋಡಿ ಈ ರೀತಿ ಇಟ್ಕೊಂಡು ಈ ಹೆಬ್ಬೆರಳಿರುತ್ತಲ್ವ ಈ ಸ್ಲೀವ್ ಲೆಂತ್ ಹತ್ರ ಇದನ್ನು ಈ ರೀತಿ ಟೈಟಾಗಿ ಇಟ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಬ್ಲೌಸ್ನ ಟೈಟಾಗಿ ಎಳ್ಕೊಂಡು ಈಗ ಮಾರ್ಕ್ ಮಾಡಬೇಕು. ಇದು ಹಾರ್ಮೋಲ್ ರೌಂಡಿಂಗು, ಇದು ಹಾರ್ಮೋಲ್ ಡೌನಿಂಗು, ಇದು ಆರ್ಮೋಲ್ ಡೌನಿಂಗ್ ಮಾರ್ಕು, ಇದು ಆರ್ಮೋಲ್ ರೌಂಡಿಂಗ್ ಮಾರ್ಕು. ಎಕ್ಸ್ಟ್ರಾ ಒಂದು ಎರಡು ಇಂಚು ಮಾರ್ಜಿನ್ನು. ಇದು ಸ್ಲೀವ್ ಲೆಂತು ರೆಡಿ. ನೆಕ್ಸ್ಟ್ ಇಲ್ಲಿಂದ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ನು. ಓಕೆ, ಈ ರೀತಿ ನಾರ್ಮಲ್ ಆಫ್ ಸ್ಲೀವ್ಸು ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇದೆಯೋ ಆ ರೀತಿ ಮಾರ್ಕ್ ಮಾಡೋದಾದರೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಫ್ರಂಟು ಮತ್ತು ಬ್ಯಾಕ್ ಸೈಡು ಆರ್ಮೋಲ್ ಶೇಪು ಮಾರ್ಕರಿಂದ ಈ ರೀತಿ ನೀವು ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಫ್ರಂಟು ಮತ್ತು ಬ್ಯಾಕ್ ಆರ್ಮೋಲ್ ಶೇಪ್ನ ಕಟ್ ಮಾಡಬೇಕು.
ಇದು ನಾರ್ಮಲ್ ಹಾಫ್ ಸ್ಲೀವ್ಸ್. ಈ ರೀತಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು. ಓಕೆ, ನೆಕ್ಸ್ಟು ಎಲ್ಬೋ ಸ್ಲೀವ್ಸು. ಸ್ಟ್ರೈಟಾಗಿ ಲೈನಿಂಗ್ನ ಕಟ್ ಮಾಡಿಕೊಂಡು ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈಗ ಫಸ್ಟು ಎಲ್ಬೋ ಸ್ಲೀವ್ಸು, ಈಗ ನಾರ್ಮಲ್ ಹಾಫ್ ಸ್ಲೀವ್ಸ್ನ ನಾವು ಮ ಇಟ್ಕೊಂಡು ಎಲ್ಬೋ ಸ್ಲೀವ್ಸ್ ಮಾರ್ಕಿಂಗ್ ಮಾಡೋಕ್ಕೆ ಬರೋದಿಲ್ಲ. Sleeve length, elbow sleeves, sleeves length, elbow ಅಂದರೆ ಈ ಮೊಣಕೈ ಇರುತ್ತಲ್ವ, ಇಲ್ಲಿವರೆಗೂ ಲೆಂತ್ ಬರುತ್ತಲ್ವ, ಅದು elbow sleeves. Elbow sleeves length ನೀವು ಕಂಪಲ್ಸರಿ ತೊಗೊಳ್ಬೇಕು. ಈ ಭುಜದಿಂದ ಲೆಂತ್ ಇಲ್ಲಿವರೆಗೂ ಕಂಪಲ್ಸರಿ ಸ್ಲೀವ್ ಲೆಂತ್ನ ತೊಗೊಳ್ಳೇಬೇಕು. ಎಷ್ಟು ಇಂಚ್ ತೊಗೊಂಡಿರ್ತೀರೋ ಅಷ್ಟು ಇಂಚು ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಒಂಬತ್ತುವರೆ ತೊಗೊಂಡ್ವಿ ಅಂದ್ಕೊಳ್ಳಿ, ಒಂಬತ್ತುವರೆ ಬಂತು ಅಂದ್ಕೊಳ್ಳಿ, ಫಸ್ಟ್ ಅದಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಅರ್ಧ ಇಂಚು ಮತ್ತು ಮಾರ್ಜಿನ್ಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಎಲ್ಬೋ ಸ್ಲೀವ್ಸು ಲೆಂತು ಮತ್ತು ಇಲ್ಲಿಂದ ಎಕ್ಸ್ಟ್ರಾ ಅರ್ಧ ಇಂಚು. ನೆಕ್ಸ್ಟು ಸ್ಲೀವ್ ಲೂಸು, ನೀವು ಎಲ್ಬೋ ಸ್ಲೀವ್ ಲೆಂತು ಎಲ್ಲಿವರೆಗೂ ತೊಗೊಂಡಿರ್ತೀರೋ ಅಲ್ಲಿ ಸ್ಲೀವ್ ಲೂಸ್ನ ಕೂಡ ನೀವು ಮೆಜರ್ಮೆಂಟ್ಸ್ನ ತೊಗೊಳ್ಬೇಕು. ಎಕ್ಸಾಂಪಲ್ಗೆ ಒಂದು ಒಂಬತ್ತುವರೆ ಇಂಚೆ ಸ್ಲೀವ್ ಲೂಸ್ ಬಂತು ಅಂದರೆ ಅದರಲ್ಲಿ ಅರ್ಧ ನಾಲ್ಕು ಮುಕ್ಕಾಲು ಇಂಚು. ಈ ರೀತಿ ಸ್ಲೀವ್ ಲೆಂತು ಮತ್ತು ಲೂಸು ಮಾರ್ಕಿಂಗ್ ಮಾಡ್ಕೊಂಡ ನಂತರ ಈಗ ಅಳತೆ ಬ್ಲೌಸ್ನ ತೊಗೊಳ್ಬೇಕು. ಈ ರೆಡಿ ಸ್ಲೀವ್ ಲೆಂತ್ ಮಾರ್ಕ್ ಇದೆಯಲ್ವ, ಅಲ್ಲಿ ಈ ಬ್ಲೌಸ್ನ ಈ ರೀತಿ ಇಟ್ಕೊಳ್ಬೇಕು. ಈ ಈ ಮೆಜರ್ಮೆಂಟ್ಸ್ ಬ್ಲೌಸ್ನ ಕರೆಕ್ಟಾಗಿ ನೋಡಿ, ಈ ರೀತಿ ನೀಟಾಗಿ ಸ್ಲೀವ್ಸು ಈ ರೀತಿ ಹಾಕ್ಕೊಳ್ಬೇಕು. ನೀಟಾಗಿ ಹಾರ್ಮೋಲ್ ಶೇಪ್ ಇದು ಸುಕ್ಕಿರಬಾರ್ದು. ಈ ರೀತಿ ಸ್ಲೀವ್ಸ್ನ ನೀಟಾಗಿ ಹಾಕ್ಕೊಂಡ ನಂತರ ಇದು ಹಾರ್ಮೋಲ್ ರೌಂಡಿಂಗು, ಇದು ಹಾರ್ಮೋಲ್ ಡೌನಿಂಗು, ಇಲ್ಲಿ ಸ್ಲೀವ್ಸ್ದು ಲೂಸು, ಆಫ್ ಸ್ಲೀವ್ಸ್ದು ಲೂಸು. ಓಕೆ, ಈ ಮಾರ್ಕು ಮಾಡ್ಕೊಳ್ಬೇಕು. ಈ ಮೂರು ಮಾರ್ಕ್ನ ಮಾಡಿಕೊಂಡ ನಂತರ ಇದು ಹಾರ್ಮೋಲ್ ಡೌನಿಂಗ್ ಮಾರ್ಕು ಮತ್ತು ಈ ಕರ್ವ್ ಶೇಪ್ ಏನು ಬಂತೋ ಈ ರೀತಿ ಶೇಪ್ ಸ್ಕೇಲ್ನ ತಗೊಂಡು ಈ ಶೇಪ್ ಸ್ಕೇಲ್ನ ತಗೊಂಡು ಈ ಮಾರ್ಕ್ನ ಮಾಡ್ಕೊಳ್ಬೇಕು. ನಿಮಗೆ ಇನ್ನೂ ಪರ್ಫೆಕ್ಟ್ ಫಿಟ್ಟಿಂಗ್ ಬೇಕು ಅಂದರೆ ಈ ಕೈಯಲ್ಲೇ ಇದನ್ನು ಇನ್ನು ಸ್ವಲ್ಪ ಮಾರ್ಕ್ ಮಾಡ್ಕೊಳ್ಳಿ. ಇದು ಹಾಫ್ ಸ್ಲೀವ್ಸು ಲೂಸು ಇಲ್ಲಿ ಇಲ್ಲಿವರೆಗೂ ಬಂದಿದೆ, ಅಂದರೆ ಇಷ್ಟು ಇಂಚಿದೆ, ಅಂದರೆ ಈ ಜಾಗದಲ್ಲಿ ಇಷ್ಟು ಇಂಚಿದೆ ಲೂಸು. ಇದನ್ನು ನಾವು ಸ್ಟ್ರೈಟ್ ಮಾರ್ಕ್ ಮಾಡ್ಕೊಂಡ್ವಿ ಅಂದ್ಕೊಳ್ಳಿ, ಇದು ನಮಗೆ ತುಂಬ ಲೂಸ್ ಆಗುತ್ತೆ. ಇಲ್ಲಿ ಸ್ಲೀವ್ಸ್ದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ನೋಡಿ, ಪರ್ಫೆಕ್ಟು ಅಂದರೆ ಇಲ್ಲಿದೆ, ಈ ಹಾಫ್ ಸ್ಲೀವ್ಸು ಮತ್ತು ಎಲ್ಬೋ ಸ್ಲೀವ್ಸು ಕಟಿಂಗ್ ಮಾಡುವಾಗ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಫ್ ಸ್ಲೀವ್ಸು ಲೆಂತು ಇಲ್ಲಿವರೆಗೂ ಬಂದಿದೆ ಅಲ್ವಾ, ಇಲ್ಲಿ ನಾವು ಲೂಸ್ ಎಷ್ಟಿದೆ ಅಂತ ಮಾರ್ಕ್ ಮಾಡ್ಕೊಳ್ಬೇಕು. ನಾವು ಹಾರ್ಮೋಲ್ ಮಾರ್ಕಿಂದನೂ ಸ್ಲೀವ್ ಲೂಸ್ವರೆಗೂ ಸ್ಟ್ರೈಟಾಗೆ ಮಾರ್ಕ್ ಮಾಡಿಕೊಂಡ್ರೆ ಇಲ್ಲಿ ಅರ್ಧ ಇಂಚಿದು ಲೂಸ್ ಇದೆ ಇಲ್ಲಿ, ಓಕೆನಾ. ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡಾಗ ಲೆಂತ್ ಸ್ಲೀವ್ಸ್ ಬಂದಾಗ ನಾವೇನು ಮಾಡಬೇಕಂದ್ರೆ ಕರ್ವ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಅರ್ಧ ಇಂಚಿ ಲೂಸ್ನ ಬಿಟ್ಟಾಗ ರಿಂಕಲ್ಸು ಸ್ಲೀವ್ಸ್ನಲ್ಲಿ ರಿಂಕಲ್ಸ್ ಬರುತ್ತೆ. ಅದು ಸಾಮಾನ್ಯವಾಗಿ ಯಾರಿಗೂ ಗೊತ್ತಾಗೋದಿಲ್ಲ ಏನಕ್ಕೆ ರಿಂಕಲ್ಸ್ ಬಂತು ಅಂತ. ನಾವು ಕರೆಕ್ಟಾಗಿ ಎಲ್ಲ ಮೆಜರ್ಮೆಂಟ್ಸು ಪರ್ಫೆಕ್ಟಾಗಿ ಇಟ್ಟು ಮಾರ್ಕ್ ಮಾಡಿದ್ದೀವಿ, ಕಟ್ ಮಾಡಿದ್ದೀವಿ, ಆದರೂ ರಿಂಕಲ್ಸ್ ಬರುತ್ತೆ ಅಂದರೆ ಈ ಮಿಸ್ಟೇಕ್ ಆಗಿರುತ್ತೆ, ಓಕೆನಾ. ಲೆಂತು ಹಾಫ್ ಸ್ಲೀವ್ಸ್ಗಿಂತ ಲೆಂತ್ ಜಾಸ್ತಿ ಇದ್ದರೆ ಶೇಪು ಈ ರೀತಿ ಕರ್ವ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ. ಫಿಟ್ಟಿಂಗು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಯಾವ ಜಾಗದಲ್ಲಿ ಕರೆಕ್ಟಾಗಿ ಎಷ್ಟು ಫಿಟ್ಟಿಂಗ್ ಕೂತ್ಕೊಳ್ಬೇಕು ಅಷ್ಟು ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ಈಗ ಹಾಫ್ ಸ್ಲೀವ್ಸ್ ಲೆಂತು ಇಲ್ಲಿವರೆಗೂ ಬಂತಲ್ವ, ಇಲ್ಲಿ ಎಷ್ಟು ಲೂಸ್ ಬೇಕೋ ಅಷ್ಟು ಲೂಸ್ಗೆ ಸ್ಟಿಚ್ ಕರೆಕ್ಟಾಗಿ ಇರಬೇಕು. ಇದು ಎಲ್ಬೋ ಸ್ಲೀವ್ಸ್ ಲೂಸ್ ಅಲ್ವ, ಇಲ್ಲಿ ಕರೆಕ್ಟಾಗಿ ಲೂಸ್ ಎಷ್ಟು ಲೂಸ್ಗೆ ಸ್ಟಿಚ್ ಬೇಕೋ ಅಷ್ಟು ಲೂಸ್ಗೆ ಇಲ್ಲಿ ಸ್ಟಿಚ್ ಇರಬೇಕು. ಇಲ್ಲಿ ಇಲ್ಲಿ ಕರೆಕ್ಟಾಗಿದ್ದು ಸೆಂಟ್ರಲ್ಲಿ ಲೂಸ್ ಇದ್ದಾಗ ಇಲ್ಲಿ ನಾರ್ಮಲಾಗಿ ಲೂಸ್ ಬರುತ್ತಲ್ವ, ಇಲ್ಲಿರುವಂಥ ಕ್ಲಾತ್ ಅದು ಹಾಫ್ ಇಂಚು, ಒಂದು ಸೈಡ್ ಹಾಫ್ ಇಂಚು ಅಂದರೆ ಟೂ ಸೈಡ್ ಸೇರಿ ಒಂದು ಇಂಚು ಲೂಸ್ ಆಗುತ್ತೆ. ಅದು ಬ್ಲೌಸ್ ಹಾಕ್ಕೊಂಡಾಗ ರಿಂಕಲ್ಸು ಇಲ್ಲೇ ಬರೋದಿಲ್ಲ, ಕೈ ತುಂಬ ಬಂದಿರುತ್ತೆ ರಿಂಕಲ್ಸ್. ಇಲ್ಲಿಂದ ಇಲ್ಲಿವರೆಗೂ ಈ ಲೂಸ್ ಅನ್ನೋದು ರಿಂಕಲ್ಸ್ ಬಂದಿರುತ್ತೆ, ಈ ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ಕರ್ವು ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಈ ಮಾರ್ಕು ಬೇಕಾದರೆ ನೀವು ಹಾಫ್ ಹಾಫ್ ಸ್ಲೀವ್ಸ್ದು ಲೆಂತ್ ಇದೆಯಲ್ವ, ಈ ಹಾಫ್ ಸ್ಲೀವ್ಸ್ ಲೆಂತು ಒಂದು, ಆರ್ಮೋಲ್ ಡೌನಿಂಗ್ ಮಾರ್ಕ್ದೊಂದು, ಫುಲ್ ಸ್ಲೀವ್ ಲೆಂತು ಮತ್ತು ಎಕ್ಸ್ಟ್ರಾ ಮಾರ್ಜಿನ್ ಒಂದು, ಇಷ್ಟು ಮಾರ್ಕಿಂಗ್ನ ನೀವು ಟೋಟಲಾಗಿ ಇಷ್ಟು ಮಾರ್ಕಿಂಗ್ನ ಮಾಡ್ಕೊಳ್ಳಿ, ನಿಮಗೆ ಕನ್ಫ್ಯೂಷನ್ ಇರೋದಿಲ್ಲ. ಈ ಆರ್ಮೋಲ್ ಜಾಗದಲ್ಲಿ ಎಷ್ಟು ಲೂಸ್ ಬೇಕೋ ಅಷ್ಟು ಲೂಸ್ ಇರುತ್ತೆ. ಹಾಫ್ ಸ್ಲೀವ್ಸು ಲೆಂತ್ ಏನಿದೆಯೋ ಆ ಜಾಗದಲ್ಲಿ ಎಷ್ಟು ಸ್ಲೀವ್ಗೆ ಲೂಸ್ ಬೇಕೋ ಅಷ್ಟಿರುತ್ತೆ. ಎಲ್ಬೋ ಸ್ಲೀವ್ಸ್ ಲೆಂತ್ ಏನಿರುತ್ತೋ ಅಲ್ಲಿ ಸ್ಲೀವ್ ಲೂಸು ಎಷ್ಟು ಇರಬೇಕು ಅಷ್ಟಿರುತ್ತೆ. ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿದಾಗ ಸ್ಲೀವ್ಸು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. Next sleeve armhole shape front ಮತ್ತು ಬ್ಯಾಕು. ಇದು ನೀವು ಕೈಯಿಂದ ಬೇಕಾದರೂ ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡಿ. ಸ್ಕೇಲ್ ಸ್ಟ್ರೈಟ್ ಸ್ಕೇಲ್ ಯೂಸ್ ಮಾಡದೇ ಇದ್ದರೆ ಈ ಕರ್ವ್ ಶೇಪ್ ಸ್ಕೇಲ್ನ ಯೂಸ್ ಮಾಡಿ. ಇನ್ನೂ ಪರ್ಫೆಕ್ಟ್ ಬೇಕಂದರೆ ಕೈಯಿಂದನೇ ಮಾರ್ಕ್ ಮಾಡಿ, ಇನ್ನೂ ಪರ್ಫೆಕ್ಟಾಗಿರುತ್ತೆ. ಫ್ರಂಟು ಮತ್ತು ಬ್ಯಾಕು ಎರಡು armhole armhole rounding, front shape ಮತ್ತು ಬ್ಯಾಕ್ ಸೈಡ್ ಶೇಪ್ ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ಶೇಪ್ನ ಕಟ್ ಮಾಡ್ಕೊಳ್ಬೇಕು. ಇಷ್ಟು ಎಲ್ಬೋ ಸ್ಲೀವ್ಸ್ಗೆ ನಾವು ಫಾಲೋ ಮಾಡೋದಾದರೆ ಇಷ್ಟು ಮೆಜರ್ಮೆಂಟ್ಸ್ನ ಫಾಲೋ ಮಾಡಬೇಕು, ಆಗ ಪರ್ಫೆಕ್ಟಾಗಿ ಬರುತ್ತೆ. Next three fourth.
ತ್ರೀ ಫೋರ್ತು ಅಷ್ಟೇ simple. First three fourth sleeve length ತೊಗೊಳ್ಬೇಕು. ಈಗ ಹದಿನಾಲ್ಕು ಇಂಚ್ ಇತ್ತು ಲೆಂತ್ ಅಂದ್ಕೊಳ್ಳಿ, ಹದಿನಾಲ್ಕು inch three fourth sleeve length ಇದ್ದರೆ ಅದಕ್ಕೆ ಒಂದು ಮಾರ್ಕಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಅರ್ಧ ಇಂಚು ಮಾರ್ಕಿಂಗ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಈ ಹಾಫ್ ಸ್ಲೀವ್ಸು ಎಷ್ಟು ಇಂಚ್ ಇದೆಯೋ ಅಳತೆ ಬ್ಲೌಸಲ್ಲಿ, ಇದು ಐದು ಇಂಚಿದೆ ರೆಡಿ. ಇದಕ್ಕೆ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳಿ, ಅಂದರೆ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟು. ನೆಕ್ಸ್ಟು ಎಲ್ಬೋ ಸ್ಲೀವ್ಸ್ದು ಏನಾದರೂ ನಿಮಗೆ ಲೆಂತ್ ಗೊತ್ತಿದ್ದರೆ ಓಕೆನಾ, ಅದರದ್ದು ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಮೆಜರ್ಮೆಂಟ್ಸ್ ತೊಗೊಳ್ಬೇಕಾದ್ರೇ ತ್ರೀ ಫೋರ್ತ್ ಸ್ಲೀವ್ಸ್ ಬೇಕು ಅಂದಾಗ ಮೆಜರ್ಮೆಂಟ್ಸ್ ತೊಗೊಳ್ಬೇಕಾದ್ರೆ ಹಾಫ್ ಸ್ಲೀವ್ಸು ಲೆಂತು, ಹಾಫ್ ಸ್ಲೀವ್ಸ್ದು ಲೆಂತು ಮತ್ತು ಲೂಸು, ಎಲ್ಬೋ ಸ್ಲೀವ್ಸ್ ಲೆಂತು ಮತ್ತು loose, three fourth elbow sorry three fourth ಸ್ಲೀವ್ಸ್ದು length ಮತ್ತು ಲೂಸು, ಈ ಮೂರು ತೊಗೊಳ್ಳಿ. ಅಂದರೆ ಪರ್ಫೆಕ್ಟ್ ಇರುತ್ತೆ. ನಾನು ತಿಳಿಸ್ತಾ ಇರೋದು ಪರ್ಫೆಕ್ಟು. ನಿಮಗೆ ಓಕೆ ಪರವಾಗಿಲ್ಲ ಅಂದರೆ ಎಲ್ಬೋ ಸ್ಲೀವ್ಸು ಇಲ್ಲ three fourth direct length loose ತೊಗೊಂಡು ಸ್ಟ್ರೈಟ್ ಸ್ಕೇಲಿಂದ ನೀವು ಮಾರ್ಕ್ ಮಾಡಿ ಸ್ಟಿಚ್ ಮಾಡ್ಬೋದು. ಸ್ವಲ್ಪ ಲೂಸ್ ಇರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅಂದರೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ನಾನು ನಿಮಗೆ ಪರ್ಫೆಕ್ಟ್ ಮೆಥಡ್ನ ತಿಳಿಸ್ಕೊಡ್ತೀನಿ. ಈ ಮೂರು ಸ್ಲೀವ್ ಲೆಂತ್ ಮೆಜರ್ಮೆಂಟ್ಸ್ನ ತೊಗೊಂಡ್ರೆ ನಿಮಗೆ ಪರ್ಫೆಕ್ಟ್ ಇರುತ್ತೆ. ಇದು ಎಲ್ಬೋ ಸ್ಲೀವ್ಸ್ದು ಲೆಂತು ಒಂದು, ಇದು ಹಾಫ್ ಸ್ಲೀವ್ಸ್ದು, ಇದು ತ್ರೀ ಫೋರ್ತ್ ಸ್ಲೀವ್ ಲೆಂತು, ಇದು ಎಕ್ಸ್ಟ್ರಾ ಮಾರ್ಜಿನ್ನು. ಅಂದರೆ ಮೆಜರ್ಮೆಂಟ್ಸ್ ಯಾವ ರೀತಿ ಬದಲಾಗುತ್ತೆ ಅಂತ ನೋಡಿ ನಿಮಗೆ ಒಂದು ಐಡಿಯಾ ಬರುತ್ತೆ. ಈಗಿದು ಹಾಫ್ ಸ್ಲೀವ್ಸ್ದು ಎಷ್ಟಿದೆ ಅಂದರೆ ಕರೆಕ್ಟಾಗಿ ಐದೂವರೆ ಇಂಚ್ ಲೂಸ್ ಇದೆ ಇಲ್ಲಿ. ನೆಕ್ಸ್ಟು ಎಲ್ಬೋ ಸ್ಲೀವ್ಸ್ದು ನಾಲ್ಕು ಮುಕ್ಕಾಲು ಇಂಚಿದೆ, ಓಕೆನಾ. ಮತ್ತು ತ್ರೀ ಫೋರ್ತ್ದು ತ್ರೀ ಫೋರ್ತ್ ಸ್ಲೀವ್ಸ್ದು ಒಂದು ಸೆವೆನ್ ಆ್ಯಂಡ್ ಹಾಫ್ ಇದೆ ಅಂದ್ಕೊಳ್ಳಿ, ಲೂ ಸೆವೆನ್ ಸೆವೆನ್ ಆ್ಯಂಡ್ ಹಾಫ್ ಅಂದ್ಕೊಳ್ಳಿ, ಅದಕ್ಕೆ ಒಂದು ಮಾರ್ಕು. ಈಗ ಒಂದು ಸ್ಲೀವ್ ಲೂಸಿಂದ ಒಂದು ಸ್ಲೀವ್ ಲೂಸ್ಗೆ ಯಾವ ರೀತಿ ಗ್ಯಾಪ್ ಬಂದಿದೆ ಅಂತ ನೀವೇ ನೋಡ್ಕೊಳ್ಳಿ, ಓಕೆನಾ. ಈಗ ನೆಕ್ಸ್ಟು ಹಾರ್ಮೋಲ್ ಡೌನಿಂಗು, ಅಳತೆ ಬ್ಲೌಸ್ ಈಗ ಏನಿದೆಯೋ ಈ ಅಳತೆ ಬ್ಲೌಸ್ನ ಈ ರೀತಿ ಅಳತೆ ಬ್ಲೌಸ್ನ ಇಟ್ಕೊಂಡು ಇದು ಹಾರ್ಮೋಲ್ ರೌಂಡಿಂಗು, ಇದು ಹಾರ್ಮೋಲ್ ಡೌನಿಂಗು ನಾರ್ಮಲಾಗಿ ಮಾರ್ಕಿಂಗ್ನ ಮಾಡಿಕೊಂಡು ಈಗ ಇಲ್ಲಿಂದ ಇದು ಶೇಪು ಯಾವ ರೀತಿ ಇರುತ್ತೆ ಅಂತ ಪರ್ಫೆಕ್ಟಾಗಿ ಯಾವ ರೀತಿ ಇರುತ್ತೆ ಅಂತ ಒಂದು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಟ್ರೈಟ್ ಸ್ಕೇಲಿಂದ ಆದರೆ ಯಾವ ರೀತಿ ಬರ್ಬೋದು ಅಂತ ಇನ್ನೊಂದು ಮಾರ್ಕ್ನ ಮಾಡಿ ತೋರಿಸ್ತೀನಿ. ಎರಡನ್ನು ಕಂಪೇರ್ ಮಾಡ್ಕೊಳ್ಳಿ. ನಿಮಗೆ ಪರ್ಫೆಕ್ಟು ಅನಿಸಿದರೆ, ಪರ್ಫೆಕ್ಟ್ ಬೇಕು ಅನಿಸಿದರೆ ಈ ರೀತಿ ಫಾಲೋ ಮಾಡಿ. ಇಲ್ಲ ಅಂದರೆ ನಾರ್ಮಲ್ಲಾಗಿ ಸ್ಟ್ರೈಟ್ ಸ್ಕೇಲ್ ಇರುತ್ತಲ್ವ, ಅದನ್ನು ಯೂಸ್ ಮಾಡಿಕೊಂಡು ಕಟ್ ಮಾಡಿ, ಅದು ನಿಮ್ಮ ಇಷ್ಟ.
ಈಗ ಇದು ಪರ್ಫೆಕ್ಟಾಗಿ ಎಲ್ಲ ಮೆಜರ್ಮೆಂಟ್ಸ್ ತೊಗೊಂಡು ಮಾರ್ಕ್ ಮಾಡಿರೋದು. ನೆಕ್ಸ್ಟು ಸ್ಟ್ರೈಟ್ ಸ್ಕೇಲ್ನ ಇಟ್ಕೊಂಡು ಮಾರ್ಕ್ ಮಾಡೋದಾದರೆ ಕಂಪ್ಲೀಟಾಗಿ ಇಲ್ಲಿಂದ ಇಲ್ಲಿವರೆಗೂ ನೋಡಿ ಕಂಪ್ಲೀಟ್ ಗ್ಯಾಪ್ ಇದೆ. ಇದೆಲ್ಲವೂ ಲೂಸ್ ಇರುತ್ತೆ. ಕೆಲವರು ಅಡ್ಜಸ್ಟ್ ಮಾಡ್ಕೊಳ್ತಾರೆ, ಕೆಲವರು ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ. ಇದೇ ಈ ರೀತಿ ನೀವು ಪ್ರತಿಯೊಂದು ಸ್ಲೀವ್ ಲೆಂತು ಲೂಸ್ನ ಮಾರ್ಕ್ ಮಾಡಿ ಶೇಪ್ ಈ ರೀತಿ ಕರ್ವ್ ಶೇಪ್ನ ಕೊಟ್ಟು ಸ್ಟಿಚ್ ಮಾಡಿದಾಗ ಅದು ಸ್ಲೀವ್ಸು ಕರೆಕ್ಟಾಗಿ ಕೈಗೆ ಯಾವ ರೀತಿ ಕೂತ್ಕೊಳ್ಳುತ್ತಂದರೆ ತುಂಬ ಅಟ್ರ್ಯಾಕ್ಟಿವಾಗಿ ಕಾಣಿಸುತ್ತೆ. ಫಿಟ್ಟಿಂಗು ನೋಡಿದ ತಕ್ಷಣ ಅದು ಒಂಥರ ಮನಸ್ಸಿಗೆ ಅದು ಏನನ್ಸುತ್ತೆ ಅಂದರೆ ಎಷ್ಟು ಫಿಟ್ಟಿಂಗ್ ಇದೆ ಇದು, ನೋಡೋರಿಗೆ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ, ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಅದೇ ಸ್ವಲ್ಪ ರಿಂಕಲ್ಸ್ ಇತ್ತು ಇಲ್ಲ ಸ್ವಲ್ಪ ಲೂಸ್ ಇತ್ತು ಅಂದರೆ ಅದು ಬ್ಲೌಸ್ ಎಷ್ಟೇ ಗ್ರ್ಯಾಂಡಾಗಿದ್ದರೂ ಸ್ವಲ್ಪನಾದರೂ ಅಸಹ್ಯವಾಗಿ ಕಾಣಿಸುತ್ತೆ, ಅಷ್ಟು ಅಟ್ರ್ಯಾಕ್ಟಿವ್ ಆಗಿ ಕಾಣಿಸೋದಿಲ್ಲ. ನೀವು ಕಡಿಮೆ ಬೆಲೆ ಬ್ಲೌಸ್ ಪೀಸ್ನ ತೊಗೊಂಡ್ರೂ ಪರ್ಫೆಕ್ಟ್ ಫಿಟ್ಟಿಂಗ್ ಇತ್ತು ಅಂದರೆ ಅದು ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ಇದು ನಿಮಗೆ ಇಷ್ಟರಲ್ಲೇ ಆ ಬದಲಾವಣೆ ಎಲ್ಲನೂ ಆಗುತ್ತೆ. ಓಕೆ, ನೀವು ಈ ರೀತಿ ಮಾರ್ಕ್ ಮಾಡಿಕೊಂಡು ಶೇಪು ಮಾರ್ಕ್ ಮಾಡಿಕೊಂಡು ಕಟ್ ಮಾಡೋದ್ರಿಂದ ಯಾವುದೇ ಬ್ಲೌಸ್ ಆಗಿರ್ಬೋದು ಫಿಟ್ಟಿಂಗ್ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ನೋಡೋದಕ್ಕೆ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತು ಇಲ್ಲಿಂದ ಎಕ್ಸ್ಟ್ರಾ ಎರಡು ಇಂಚು ನಿಮಗೆ ಎರಡು ಟೈಪು ನಾನು ತಿಳಿಸ್ಕೊಟ್ಟಿದ್ದೀನಿ ಮೆಥಡ್ಡು. ಯಾಕಂದರೆ ಜನ್ರಲ್ಲಾಗಿ ಪ್ರತಿಯೊಂದು ಮಾರ್ಕಿಂಗ್ನ ಮಾಡಿಕೊಂಡು ಯಾರೂ ಕಟ್ ಮಾಡೋದಿಲ್ಲ, ತುಂಬ ಕಡಿಮೆ ಕಟಿಂಗ್ ಮಾಡೋದು. ಪ್ರತಿಯೊಂದು ಎಲ್ಲ ಮಾರ್ಕಿಂಗ್ಸ್ನ ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಲೀವ್ ಲೆಂತು ಲೂಸು ತೊಗೊಳ್ತಾರೆ, ಆರ್ಮಲ್ ಡೌನಿಂಗು ಆರ್ಮಲ್ ರೌಂಡಿಂಗ್ ತೊಗೊಳ್ತಾರೆ. ಈ ಮಾರ್ಕಿಂಗು ಈ ಮಾರ್ಕಿಂಗ್ ಎರಡನ್ನೂ ತೊಗೊಳ್ಳೋದಿಲ್ಲ. ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಪ್ರತಿಯೊಬ್ಬರು ಕಟ್ ಮಾಡೋದು ಜನ್ರಲ್ಲಾಗಿ. ಏನು ಅಂದರೆ ಕೆಲವ್ರಿಗೆ ಪರ್ಫೆಕ್ಟ್ ಬೇಕು ಅಂದಾಗ ಇದನ್ನು ಫಾಲೋ ಮಾಡಲೇಬೇಕು. ನಿಮ್ಗೆ ಎರಡು ಟೈಪಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ತಿಳಿದಿಟ್ಕೊಂಡಿರಿ. ಓಕೆ, ನಿಮಗೆ ಯಾವಾಗಾದರೂ ಯೂಸ್ ಆಗೇ ಆಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.